ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರತಿ ತಿಂಗಳು ಉಚಿತವಾಗಿ ಐದು ಸಾವಿರ ರೂಪಾಯಿ ಸಿಗುವಂಥ ಒಂದು ಯೋಜನಾ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಹೊಸದೇನಲ್ಲ, ಹಳೇ ಯೋಜನೆನೇ, ಬಟ್ ಇದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಈ ಯೋಜನಾ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ತಾ ಹೋಗ್ಬಿಡಿ, ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರತಿ ತಿಂಗಳು ಕೂಡ ಐದು ಸಾವಿರ ರೂಪಾಯಿ ಸಿಗುವಂಥ ಒಂದು ಯೋಜನೆ ಆಗಿರುತ್ತೆ ಇದು. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ. ಇದೇನು ಈ ಹೊಸದಾಗಿ ಮಾಡಿರುವಂಥ ಯೋಜನೆ ಅಲ್ಲ. ಆಲ್ಮೋಸ್ಟ್ ಇದನ್ನು ಎರಡು ಸಾವಿರದ ಹದಿನೈದರಲ್ಲೇ ಶುರುವಾಗಿದೆ ಈ ಒಂದು ಯೋಜನೆ. ಕೇಂದ್ರ ಸರ್ಕಾರದಿಂದ ಅಂದರೆ ಮೋದಿ ಸರ್ಕಾರದಿಂದ ಮಾಡಿರುವಂಥ ಯೋಜನೆ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆ ಹೆಸರು ಬಂದ್ಬಿಟ್ಟು ಅಟಲ್ ಪೆನ್ಷನ್ ಯೋಜನಾ ಅಂತ ಹೇಳ್ಬಿಟ್ಟು ಇದನ್ನು ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ಮಾಡಿಸ್ಬೋದು ಮತ್ತು ಪೋಸ್ಟ್ ಆಫೀಸಲ್ಲೂ ಕೂಡ ನೀವು ಮಾಡಿಸ್ಬೋದು. ಇಲ್ಲೇ ಹೋಗಿ ಮಾಡಿಸ್ಬೇಕಂತೇನಿಲ್ಲ, ಅಥವಾ ಕರ್ನಾಟಕ ಒಂದು ಬೆಂಗಳೂರು ಒಂದು ಹೋಗಿ ಮಾಡಿಸ್ಬೇಕಂತೇನಿಲ್ಲ. ಬ್ಯಾಂಕ್ಗಳಲ್ಲೂ ಕೂಡ ಮಾಡಿಕೊಡ್ತಾರೆ, ಪೋಸ್ಟ್ ಆಫೀಸಲ್ಲೂ ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಕೊಡ್ತಾರೆ. ಈ ಒಂದು ಯೋಜನಾ ಹೇಳ್ದಾಗೆ ಅಟಲ್ ಪೆನ್ಷನ್ ಯೋಜನಾ ಅಂತ ಹೇಳ್ಬಿಟ್ಟು ಈ ಈ ಒಂದು ಯೋಜನೆ ಹಣ ಐದು ಸಾವಿರ ರೂಪಾಯಿ ಯಾವಾಗ ಬರುತ್ತೆ ಅಂತಂದರೆ ನಿಮಗೆ ಅರುವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ಕೂಡ ನಿಮಗೆ ಐದು ಸಾವಿರ ರೂಪಾಯಿ ಹಣ ಬರ್ತಾ ಹೋಗುತ್ತೆ. ಅಂತಂದರೆ ಇವಾಗ ನೀವು ಕೂಡ ಐದು ಸಾವಿರ ರೂಪಾಯಿ ಕೊಡ್ತಾರೆ ಅಂತಂದರೆ ನೀವು ಕೂಡ ಸ್ವಲ್ಪ ಇವಾಗಿಂದನೇ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಅಂತಂದರೆ ನೀವೇನು ಸಾವಿರಾರು ರೂಪಾಯಿ ಮಾಡೋ ಹಾಗಿಲ್ಲ. ಇದು ಇವಾಗ ನೀವೊಂದು ಇವಾಗ ಅರ್ಜಿ ಸಲ್ಲಿಸೋದಕ್ಕೆ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ಒಳಗಿನವರು ಅರ್ಜಿನ ಸಲ್ಲಿಸ್ಬೋದು. ನಲ್ವತ್ತು ವರ್ಷದ ಮೇಲಿನವರು ಅರ್ಜಿನ ಸಲ್ಲಿಸೋಕ್ಕಾಗಲ್ಲ. ಜೊತೆಗೆ ಹದಿನೇಳು ವರ್ಷ ಹದಿನಾರು ವರ್ಷದವರು ಕೂಡ ಅರ್ಜಿ ಸಲ್ಲಿಸೋಕ್ಕಾಗಲ್ಲ, ಹದಿನೆಂಟು ವರ್ಷ ಆಗಿರಬೇಕು. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಹದಿನೆಂಟು ವರ್ಷ ಇದೆ, ನೀವು ಅರ್ಜಿನ ಸಲ್ಲಿಸ್ತೀರಾ ಅಂತಂದರೆ ನಿಮಗೆ ಪ್ರತಿ ತಿಂಗಳು ಒಂದು ನೂರು ರೂಪಾಯೋ ನೂರಿಪ್ಪತ್ತು ರೂಪಾಯೋ ಬರ್ತಾ ಹೋಗುತ್ತೆ. ಅಂದರೆ ದಿನಕ್ಕೆ ಮೂರು ನಾಲ್ಕು ರೂಪಾಯಿ ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ಅಂದರೆ ಒಂದು ತಿಂಗಳಿಗೆ ನೂರಿಪ್ಪತ್ತು ನೂರ ಮೂವತ್ತು ಈ ರೀತಿ ಹಣನ ನೀವು ಕಟ್ತಾ ಹೋಗಬೇಕು ಅರವತ್ತು ವರ್ಷದವರೆಗೂ. ಅರವತ್ತು ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಕೂಡ ಐದು ಸಾವಿರ ರೂಪಾಯಿನ ಕೊಡ್ತಾ ಹೋಗ್ತಾರೆ. ಇಡೀ ನಮ್ಮ ದೇಶದಲ್ಲಿ ಪೆನ್ಷನ್ನು ಎಲ್ಲರಿಗೂ ಕೂಡ ಪೆನ್ಷನ್ ಸಿಗಬೇಕು ಅಂತ ಒಂದು ಉದ್ದೇಶನ ಇಟ್ಕೊಂಡು ಮೋದಿ ಸರ್ಕಾರ ಈ ಒಂದು ಯೋಜನೆನ ಜಾರಿಗೆ ತಂದಿದ್ದಾರೆ. ಯಾಕಂದರೆ ವಯಸ್ಸಾದ ಕಾಲದಲ್ಲಿ ಯಾರೂ ನೋಡ್ಕೊಳ್ಳಿಲ್ಲ ಅಂತಂದ್ರೂ ಕೂಡ ಅಟ್ಲೀಸ್ಟ್ ಒಂದಿಷ್ಟು ಹಣ ಅಂತ ಬರ್ತಾ ಇದ್ದರೆ ಅವ್ರಿಗೂ ಕೂಡ ವಯಸ್ಸಾದ ಮೇಲೆ ಆರೋಗ್ಯ ಸಮಸ್ಯೆಗೋ ಊಟಕ್ಕೋ ಯಾವುದಕ್ಕಾದರೂ ಒಂದಕ್ಕೆ ಹೆಲ್ಪ್ ಆಗುತ್ತಲ್ಲ. ಸೊ ಹಾಗಾಗಿ ಈ ಒಂದು ಯೋಜನೆನ ಜಾರಿಗೆ ತಂದಿದ್ದಾರೆ. ನೀವು ನಾನು ಹೇಳ್ದಾಗೆ ಇವಾಗ ಒಂದು ಮೂವತ್ತೊಂಬತ್ತು ವರ್ಷ ಇದೆ, ನೀವು ಇವಾಗ ಅಪ್ಲಿಕೇಶನ್ ಹಾಕ್ಬೋದು ಅಂತಂದರೆ ಖಂಡಿತವಾಗ್ಲೂ ಹಾಕ್ಬೋದು. ಹಾಕಿದರೆ ನಿಮಗೆ ಪ್ರತಿ ತಿಂಗಳು ಮುನ್ನೂರು ರೂಪಾಯಿನೋ ಮುನ್ನೂರ ಐವತ್ತೋ ಇಷ್ಟು ಹಣ ಬರ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಒಂದು ಐನೂರು ರೂಪಾಯಿ ಒಳಗಡೆನೆ, ತುಂಬ ಜಾಸ್ತಿ ಏನು ಅಮೌಂಟ್ ಇರೋದಿಲ್ಲ, ಅಷ್ಟು ಕಡಿಮೆನೇ ಇರುತ್ತೆ. ಸಾವಿರಾರು ರೂಪಾಯಿ ಏನು ಕಟ್ಟೋಗಿಲ್ಲ. ಇವಾಗ ಮುನ್ನೂರು ನಾನ್ನೂರು ರೂಪಾಯಿ ಅಂತಂದರೆ ಒಂದು ತಿಂಗಳಲ್ಲಿ ಏನಾದರೂ ತಿಂದರು ಕಳೆದ್ರು ಆಯಿತು, ಒಂದು ಜೊತೆ ಬಟ್ಟೆ ತೊಗೊಂಡ್ರು ಆಯಿತು, ಎಲ್ಲ ಖರ್ಚಾಗುತ್ತಲ್ಲ. ಸೊ ಈ ರೀತಿ ಸೇವಿಂಗ್ಸ್ ಮಾಡಿದರೆ ಇನ್ನು ಮುಂದೆ ಫ್ಯೂಚರಲ್ಲಿ ನಿಮಗೇ ತುಂಬಾ ಹೆಲ್ಪ್ ಆಗುತ್ತೆ.
ಯಾರು ನೋಡ್ಕೊಳ್ಳಿಲ್ಲ ಅಂತಂದರೆ ಒಂದಿಷ್ಟು ಒಂದಿಷ್ಟು ಹಣ ಬರ್ತಾ ಇದೆ ಅಂತಂದರೆ ಯಾರಾದರೂ ನೋಡ್ಕೋತಾರೆ, ಅಥವಾ ಯಾರ ಕೈನೂ ಚ ಯಾರ ಹತ್ರನೂ ಕೈ ಚಾಚದೇ ಇರೋಂಗೂ ಕೂಡ ಆಗುತ್ತಲ್ವ. ಸೊ ಹಾಗಾಗಿ ಇದೊಂದು ಒಳ್ಳೆ ಬೆಸ್ಟ್ ಯೋಜನೆ ಅಂತಲೇ ಹೇಳ್ಬೋದು. ನಾನು ಹೇಳ್ದಂಗೆ ಏಜ್ ಲಿಮಿಟ್ ಬಂದು ನಲವತ್ತು ವರ್ಷದವರೆಗೂ ಅಷ್ಟೇ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದು. ನಾನು ಹೇಳ್ದಾಗೆ ಅರ್ಜಿನ ಎಲ್ಲಿ ಬೇಕಿದ್ರೂ ಕೂಡ ಸಲ್ಲಿಸ್ಬೋದು, ಯಾವ ಬ್ಯಾಂಕಲ್ಲಿ ಬೇಕಿದ್ರೂ ಕೂಡ ಈ ಒಂದು ಯೋಜನೆನ ಮಾಡಿಸ್ಕೋಬೋದು. ಇಂಥದ್ದೇ ಬ್ಯಾಂಕ್ ಅಂತೇಳಿಲ್ಲ, ಪೋಸ್ಟ್ ಆಫೀಸ್ ಅಂತಂದರೆ ಪೋಸ್ಟ್ ಆಫೀಸಲ್ಲೂ ಮಾಡಿಸ್ಕೋಬೋದು, ಅಥವಾ ಬ್ಯಾಂಕಲ್ಲಂದರೆ ಬ್ಯಾಂಕಲ್ಲೂ ಕೂಡ ಮಾಡಿಸ್ಕೋಬೋದು. ಪ್ರತಿ ತಿಂಗಳು ಕೂಡ ಕಡ್ಡಾಯವಾಗಿ ನೀವು ಹಣನ ಕಟ್ಟಲೇಬೇಕು. ಕಟ್ಟಿದ್ರೆ ಮಾತ್ರನೇ ನಿಮಗೆ ಅರವತ್ತು ವರ್ಷ ಆದಮೇಲೆ ಐದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರ್ತಾ ಹೋಗುತ್ತೆ. ಇನ್ನು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಎಲ್ಲರಿಗೂ ಸಾಧ್ಯ ಇರಲ್ಲ. ಅಂತಂದರೆ ಇವಾಗ ನೀವೇನಾದರೂ ಕೂಲಿ ಕೆಲಸ ಮಾಡ್ತಿದ್ದೀರಾ ಅಂತಂದರೆ ಎಂಥದೇ ಕೆಲಸ ಮಾಡ್ತಿದ್ರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಬಟ್ ಇಲ್ಲಿ ಸರ್ಕಾರಿ ನೌಕರರಾಗಿದ್ದೀರಾ ಮತ್ತು ಜಿ ಎಸ್ ಟಿ ಪೇ ಮಾಡ್ತಿದ್ದೀರಾ, ಟ್ಯಾಕ್ಸ್ ಪೇ ಮಾಡ್ತಿದ್ದೀರಾ ಅಂತಂದರೆ ಅವರಿಗೆ ಈ ಒಂದು ಯೋಜನೆ ಅವಶ್ಯಕತೆ ಇರೋದಿಲ್ಲ, ಅವರಿಗೆ ಎಲಿಜಿಬಲ್ ಕೂಡ ಇರೋದಿಲ್ಲ ಅವರ ಅರ್ಜಿನ ಸಲ್ಲಿಸೋದಕ್ಕೆ. ಇವಾಗ ಸರ್ಕಾರಿ ನೌಕರರಾಗಿದ್ದೀರಾ ಅಂದರೆ ಅವರಿಗೆ ಪ್ರತಿ ತಿಂಗಳು ಕೂಡ ಪೆನ್ಷನ್ ಬರ್ತಾ ಇರುತ್ತಲ್ವ, ಸೊ ಹಾಗಾಗಿ ಇದೊಂದು ಅವರಿಗೆ ಒಳಪಡೋದಿಲ್ಲ. ಇನ್ನು G S T payer, tax payer ಅಂತಂದರೆ ಅವರೆಲ್ಲ ತುಂಬ ಜೋರಾಗಿ ಇರ್ತಾರೆ, ತುಂಬ ಚೆನ್ನಾಗಿರ್ತಾರೆ, ಅವ್ರಿಗೂ ಕೂಡ ಈ ಹಣದ್ದು ನೀಡಿರಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಇವರನ್ನ ಹೊರತುಪಡಿಸಿ G S T payer, tax payer ಮತ್ತು ಸರ್ಕಾರಿ ನೌಕರರನ್ನ ಹೊರತುಪಡಿಸಿ ಇನ್ನು ಮಿಕ್ಕಿದಂಥ ಯಾವುದೇ ರೀತಿಯಾದಂಥ ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ನೀವು ಏನೇ ಕೆಲಸ ಮಾಡ್ತಾಯಿದ್ರಿ, ಹೂ ಮಾರ್ತಾಯಿದ್ರಿ, ತರಕಾರಿ ವ್ಯಾಪಾರ, ಬಟ್ಟೆ ಹೊಲಿಯೋದು ಅಥವಾ ಒಂದು ಅಂಗಡಿ ಏನಾದರೂ ಇಟ್ಕೊಂಡಿರ್ತೀರಾ, ಏನೇ ಸಣ್ಣ ಪುಟ್ಟ ಬಿಸ್ನೆಸ್ ಆಗಲಿ ಏನೇ ಮಾಡ್ತಿದ್ರು ಕೂಡ ಅರ್ಜಿನ ಸಲ್ಲಿಸ್ಬೋದು, ಇಂಥದ್ದೇ ಅಂತೇನಿಲ್ಲ. ಮತ್ತು ಇದಕ್ಕೆ ಇವಾಗ ಆ ದಾಖಲೆ ಕೊಡಬೇಕು, ಈ ದಾಖಲೆ ಕೊಡಬೇಕಂತಲೂ ಕೂಡ ಏನೂ ರೂಲ್ಸ್ ಇಲ್ಲ. ಬ್ಯಾಂಕಲ್ಲಿ ಅಕೌಂಟ್ ಇದ್ದರೆ ಆಯಿತು, ನಾವು Atal pension Yojana A P Y ಅಂತ ಕರೀತಾರೆ, ಅಟಲ್ ಪೆನ್ಷನ್ ಯೋಜನಾ ಮಾಡಿಸ್ಬೇಕಂತಂದರೆ ಬ್ಯಾಂಕಲ್ಲೇ ಮಾಡಿಸ್ಕೊಡ್ತಾರೆ. ನಾ ಹೇಳಿದಾಗೆ ಪ್ರತಿ ತಿಂಗಳು ಕೂಡ ಕಡಿಮೆ ಅಮೌಂಟ್ ಕಟ್ಟಾಗುತ್ತೆ. ಈಗ ನೀವು ಫಾರ್ ಎಕ್ಸಾಂಪಲ್ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಅಥವಾ ಇಪ್ಪತ್ತು ವರ್ಷ ಇದ್ದಾಗೇ ಈ ಒಂದು ಯೋಜನೆನ ಮಾಡಿಸ್ತೀರಾ ಅಂದ್ಕೊಳ್ಳಿ. ಒಂದು ಇಪ್ಪತ್ತೈದು ವರ್ಷ ಆದಮೇಲೆ ನಿಮಗೇನಾದರೂ ಕೆಲಸ ಸಿಗುತ್ತೆ, ಆಮೇಲೆ ನಾವು ಕಂಟಿನ್ಯೂ ಮಾಡ್ಬೋದಾ ಅಂತಂದರೆ ಇಲ್ಲ, ನೀವು ಕಂಟಿನ್ಯೂ ಮಾಡೋದೇನು ಬೇಕಾಗಲ್ಲ, ಬೇಕಾದರೆ ನೀವು ಕ್ಯಾನ್ಸಲ್ ಮಾಡಿಸ್ಕೋಬಹುದು. ಅದು ಹಣನೂ ಬರುತ್ತಾ ಇಲ್ವೋ ಅಂತೇಳ್ಬಿಟ್ಟು ನೀವು ಅಲ್ಲಿ ಬ್ಯಾಂಕಲ್ಲಿ ಇನ್ಫಾರ್ಮೇಷನ್ ಕೇಳಿದರೆ ಅವರೇನೇ ಹೇಳ್ತಾರೆ ಹಣ ಬರುತ್ತೋ ಇಲ್ವೋ. ಇವಾಗ ಎಷ್ಟು ವರ್ಷ ಕಟ್ಟಿರ್ತೀರಲ್ವಾ, ಈ ಒಂದು ಇಪ್ಪತ್ತು ವರ್ಷ ಇದ್ದಾಗ ಮಾಡಿಸಿರ್ತೀರ, ಇಪ್ಪತ್ತೈದು ವರ್ಷಕ್ಕೆ ಕೆಲಸ ಆಗುತ್ತೆ ಅಂತಂದರೆ ಅವಾಗ ನೀವು ಬಿಟ್ಬಿಡ್ಬೋದು, ನಾವು ಕಟ್ಟಲ್ಲ ಅಂತೇಳಿ ಅದನ್ನು ಕ್ಯಾನ್ಸಲ್ ಮಾಡಿಸ್ಬೋದು. ಆ ಹಣನ ಬ್ಯಾಂಕ್ ಅವ್ರಿಗೇ ಕೇಳಿದರೆ ಅವರು ಬರುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು ರಿಟರ್ನು ಅವರೇ ಕೂಡ ತಿಳಿಸ್ಕೊಡ್ತಾರೆ. ಇದು ಯಾರೆಲ್ಲ ಕೆಲಸದಲ್ಲಿರಲ್ಲ ಅಂಥವರಿಗೆ ಮುಂದೆ ಫ್ಯೂಚರಲ್ಲಿ ಅರುವತ್ತು ವರ್ಷ ಆದಮೇಲೆ ಹೆಲ್ಪ್ ಆಗುತ್ತೆ. ಸರ್ಕಾರಿ ನೌಕರರಿಗೆ ನಾ ಹೇಳಿದಾಗ ಅವರಿಗೆಲ್ಲ ಏನು ಹೆಲ್ಪ್ ಆಗಲ್ಲ, ಯಾಕಂದರೆ ಅವರಿಗೆ ಸರ್ಕಾರದಿಂದನೇ ಪೆನ್ಷನ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಇದೊಂದು ವಯಸ್ಸಾದಂಥ ವಯಸ್ಸಾದಮೇಲೆ ದುಡ್ಡು ಬರುವಂಥ ಯೋಜನೆ ಆಗಿರೋದ್ರಿಂದ ಇದು ನಿಜವಾಗ್ಲೂ ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಸುಮಾರು ಯೋಜನೆಗಳಿದೆ, ಅದರಲ್ಲಿ ಮೂರು ಸಾವಿರ ಎರಡು ಸಾವಿರ ಸಿಗುವಂಥ ಯೋಜನೆಗಳಿದೆ. ಬಟ್ ಇದು ಒಂದು ಯೋಜನೆ ಐದು ಸಾವಿರ ರೂಪಾಯಿ ಸಿಗುತ್ತೆ ಪ್ರತಿ ತಿಂಗಳು. ಸೊ ಇದ್ರ ಬಗ್ಗೆ ಏನಾದರೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಂತಂದರೆ ಕಮೆಂಟ್ ಮಾಡಿ, ನಾನು ಕಮೆಂಟ್ ಮುಖಾಂತರ ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಅಂದರೂ ನಿಮಗೆ ಇನ್ನೂ ಜಾಸ್ತಿ ಏನಾದರೂ ಬೇಕಂತಂದರೆ ನೀವು ಆಲ್ಮೋಸ್ಟ್ ಗೂಗಲಲ್ಲಿ ಹೋಗು ಕೂಡ ಸರ್ಚ್ ಮಾಡ್ಬೋದು, ಅಥವಾ ಬ್ಯಾಂಕ್ಗಳಲ್ಲಿ ಹೋದರೆ ಅವರೇ ಕೂಡ ತಿಳಿಸ್ಕೊಡ್ತಾರೆ ಈ ಒಂದು ಯೋಜನೆ ಬಗ್ಗೆ.
ಯಾರಿಗೆಲ್ಲ ಸರ್ಕಾರಿ ನೌಕರರಾಗಿಲ್ಲ ಅಥವಾ ಜಿ ಎಸ್ ಟಿ ಪೇ ಮಾಡ್ತಿಲ್ಲ, ಟ್ಯಾಕ್ಸ್ ಪೇ ಮಾಡ್ತಿಲ್ಲ ಅಂತಂದರೆ ಮುಂದೆ ಫ್ಯೂಚರಿಗೆ ಈಗಲೇ ಹೆಲ್ಪ್ ಆಗುತ್ತೆ ಅಂತ ಈ ಒಂದು ಯೋಜನೆನ ಮಾಡಿಸ್ಕೋಬೋದು. I hope ಈ ಒಂದು ಮಾಹಿತಿಯಿಂದ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ನೀವೇನು ಮಾಡಬೇಕು, ನಾನು ಆವಾಗಲೇ ಹೇಳಿದಾಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಇದೇ ರೀತಿಯಾದಂಥ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.